ಐ ಹಣೆ ಬರ್ಗಣೆ ಚೌತಿ, ಇವ್ರೇನ್ ಇವ್ರು ಬೀಗ್ರ ಇಂಥ ಟೈಮ್ನಾಗ ನಿದ್ದೆ ಹೊಡ್ಯಾಕತ್ತಾರ? ಏನಾತ ಪಾರಕ, ಹಿಂಗ್ಯಾಕ್ ನೋಡ್ಕೊಂತ ನಿಂತಿ? ಇಲ್ಲಿ ನೋಡ್ಲೇ ಕಲವ, ಈಗಿನ್ನ ಮುಂಜಾನೆ ಆಗೈತ್ವ, 10 ಗಂಟೆ ಆಗಿಲ್ಲ, ನಿದ್ದೆ ಹಂಗ ಹೊಡ್ಯಾಕತ್ತಾರ ನೋಡಿಲ್ದ, ಗೊರಕೆ ಹೊಡ್ಯಾಕತ್ತಾರ ಹಂಗ. ಅಯ್ಯಯ್ಯೋ ಹೌದಲ್ಲ ಪಾರಕ, ಅಲ್ಲ ಈ ಟೈಮ್ನ್ಯಾಗ ಈ ಪರಿ ನಿದ್ದೆ ಹೊಡ್ಯಾಕತ್ತಾರಂದ್ರ ಬೆಳತನಕ ಏನ್ ಮಾಡಿರ ಇವ್ರು? ಅದು ಅಂತನ್ವ ನಾನು. ನಾನ್ ನೋಡ್ದಾಗೊಮ್ಮೆ ಬರೀ ಎಚ್ಚರದಾರ್ಲಿ, ಅದೇನೋ ಒಂಥರ ಎದ್ದೆದ್ದೆದ್ದೆದ್ದು ನನ್ನ ಮಕಾನ ನೋಡ್ಕೊಂತ ನಿಂತಿದ್ರವ. ಹಂಗ ಬೆಳತಾನಕ ಒಂದ್ ನಾಲ್ಕೈದು ಸತ ಎಬ್ಸ್ಯಾರ ನೋಡ, ಬೀಗ್ರ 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 ಅಂತೇಳಿ. ಏನಾಗಿತ್ತ ಏನ, ನಾನು ಇವ್ರು ಒಂದ ಕುಲೆದ ಮಕ್ಕೊಂಡಿದ್ವಿ ಯಾಕಲ್ಲವ, ಎದಕ್ ಎಬ್ಸಿರ ಏನವ, ಬೆಳತಾನಕ ನಿದ್ದಿನ ಮಾಡಾಕ್ ಬಿಟ್ಟಿಲ್ಲ ನನಗ. ಹೌದನ ಪಾರಕ್ಕ? ಮತ್ತ ಬೆಳತಾನಕ ಎಚ್ಚರದಾರು, ಅದಕ್ಕ ಈ ನಿದ್ದೆ ಹೊಡ್ಯಾಕತ್ತಾರ. ತಡಿಯ ಮಾಡ್ತಾನಿ. ರಾರ ಸರಸ ಕುರಾರ.
ಯವ್ವ ದೇವ್ ಬಂದತೆ, ದೇವ್ ದೇವ್ ಬಂದತೆ. ಯವ್ವ ನಾ ಅಲ್ಲ, ನಾ ಅಲ್ಲ, ನಾ ಏನು ಮಾಡಿಲ್ಲ, ನಾ ಏನು ಮಾಡಿಲ್ಲ, ನಾ ಎದಕ್ಕೂ ಬಂದಿಲ್ಲ ಇಲ್ಲಿ. ಯವ್ವ ದೇವ್ವ ದೇವ್ವ ದೇವ್ವ.
ಅಯ್ಯೋ ರೀ ಆಂಟಿ ಅವ್ರ, ದೇವಲ್ರಿ, ನಾನ್ ಕಲ್ಲವ್ರಿ.
ನೀವ? ಯಪ್ಪ, ನಾನು ದೇವ್ ಬಂದತ್ತಂತ ಅನ್ಕೊಂಡಿದ್ರಿ, ಕೈಯಾಗ ಬಂದಿತ್ರಿ ನನ್ನ ಜೀವ.
ಯಾಕ್ರಿ ಬೀಗ್ರ ಆರಾಮದಿರಿಲ್ಲ ನೀವು? ಈಗ ನಿದ್ದೆ ಹೊಡ್ಯಾತಿರಲ್ಲ, ಆದ್ರೂ ಎಷ್ಟು ಹೆದರ್ಕೊಂಡ್ರಿ ಒಂದಿಟ್ಟು ಆಕಿ ಕಲ್ಲವ್ ಹಾಡ್ ಹಾಡಿದ್ದಕ್ಕ. ನೀನ್ ರಾತ್ರಿನೂ ಒಂದ್ ನಮೂನಿ ಮಾಡಾತಿದ್ರಿ ನೀವು. ಒಂದ್ ಮೂರ್ನಾಲ್ಕು ಸತ ಎಬ್ಸಿರಿ ನನ್ನ ಬೀಗ್ರ ಬೀಗ್ರ ಅಂತೇಳಿ. ಯಾಕ್ರಿ ರಾತ್ರಿ ಚಂದಾಗೆ ನಿದ್ದೆ ಆಗಿಲ್ಲನ್ರಿ? ಏನೋಪ್ಪ ನನಗಂತ್ರು ರೀ ಒಮ್ಮೆ ನಿದ್ದೆ ಹತ್ತಿ ಅಂದ್ರ ಮುಂಜಾನೆಗ ಎಚ್ಚರಕತ್ರಿ. ನಿನ್ನಿನೂ ಅಷ್ಟೇ ರೀ, ನಾನು ಮಕ್ಕೊಂಡೆಲ್ರಿ ನಿಮ್ ಕೂಡ ಮಾತಾಡ್ಕೊಂಡು, ನಿಮ್ ಕೂಡ ಮಾತಾಡಿ ಮಕ್ಕೊಂಡೆಲ್ರಿ ನಾನು. ಒಮ್ಗೆ ಮುಂಜಾನೆಗ ಎಚ್ಚರ ಆಗೈತ್ರಿ ನನಗ. ಏನಾತ ಏನಪ್ಪ ನಿಮಗ ನಿದ್ದೆ ಹತ್ತಿಲ್ಲನ್ರಿ ನಿಮಗ?
ರಾತ್ರಿ ಮಕ್ಕೊಂಡಾಕ ಮುಂಜಾನೆ ಎದ್ದ ಅಂತ ಹಾಳಾದಕ್ಕಿ ರಾತ್ರಿ ಎಲ್ಲ ಹಂಗ ಹಾಡು ಹಾಡಿನಿ ಡ್ಯಾನ್ಸ್ ಮಾಡೀನಿ ಅಂತೇಳಿ ನನ್ನ ತಲೆ ತಿಂದಾಳ, ಜೀವ ತಿಂದಾಳ ನಂದು. ಮತ್ತ ರಾತ್ರಿ ಮಕ್ಕೊಂಡಾಕ ಮುಂಜಾನೆ ಎದ್ದೇನಂತಾಳ.
ಇಲ್ಲ ಪರಕ, ಅವ್ರಿಗೆ ಹೊಸ ಜಾಗ ಆಗಿತ್ತಲ್ಲ, ಅದಕ್ಕೆ ನಿದ್ದೆ ಹತ್ತಿಲ್ ಕಾಂತತಿ. ಕೆಟ್ಟ ಕೆಟ್ಟ ಕನಸದು ಬಿದ್ದಿರ್ಬೇಕ, ಅದಕ್ಕೆ ನಿದ್ದೆ ಹತ್ತಿಲ್ ಕಾಂತತವ್ರಿಗೆ. ಇರ್ಬೋದ್ಲೆ ಕಲವ, ಪಾಪ ನಿದ್ದಿನ ಮಾಡಿಲ್ ಕಾಂತತವ್ರು. ಅದೆಂತ ಕನಸು ಬಿದ್ದಿದ್ದುವ ಏನ? ಬೀಗ್ರ ಕನಸ್ನ್ಯಾಗ ದೆವ್ವ ಗಿವ್ವ ಏನಾರ ಬಂದಿದ್ದು ಅನ್ರಿ, ಅದಕ್ಕ ಅಷ್ಟೇ ಹೆದರಿದ್ರೇನ್ರಿ ನೀವು?
ಯವ್ವ ಕನಸ್ನ್ಯಾಗ ದೇವಲ್ಲ ಯವ್ವ, ನಿನ್ನ ಮೈ ಮ್ಯಾಲ ದೇವ್ ಬಂದಿತ್ತು. ತಂಗಾಳಿಯಲ್ಲಿ ನಾನು ತೇಲಿ ಬಂದೆ ಅಂತೇಳಿ ತೇಲಾಡಕತ್ತಿದ್ದೆಲ್ಲ, ನಿನ್ನ ಮೈ ಮ್ಯಾಲ ದೇವ್ ಬಂದಿತ್ತು, ಮತ್ತೆ ಕನಸ್ನ್ಯಾಗ ಬಂದಿತ್ತು ಅಂತ ಕೇಳ್ತಾ. ಹ್ಞೂ ರೀ ಬೀಗ್ರೆ, ಹ್ಞೂ ರೀ, ಹಂಗ ಆಗಿತ್ರಿ.
ಅಯ್ಯೋ ಪಾಪ, ಅದಕ್ಕ ಹಂಗ ಮಾಡ್ಯಾರ ಪಾರಕ್ಕ ಅವ್ರು. ಕನಸ್ನ್ಯಾಗ ದೆವ್ಗಿವ ಬಂದಿರ್ಬೇಕು ಅವ್ರಿಗೆ, ಅದಕ್ಕ ಹಂಗ ಮಾಡ್ಯಾರ. ನನಗ ಗೊತ್ತಾಗ್ಲಿಲ್ಲ ನೋಡ್ರಿ ಬೀಗ್ರ. ಇವತ್ತ ಹಂಗ ಆಗುದಿಲ್ಲ ತಗೋರಿ. ಇವತ್ತ ಈ ಬತ್ತಿ ಹಚ್ಕೊಂಡು ಮಕ್ಕೊಂತ್ರೆ, ಇವತ್ತ ರಾತ್ರಿ ಈ ಬತ್ತಿ ಹಚ್ಕೊಂಡ್ ಮಕ್ಕೋರಿ, ನೋಡುನ್ರಿ ಇವತ್ತು ಯಾ ದೇವ್ ಬರ್ತತಿ ಯಾ ಗಿವ್ ಬರ್ತತಿ ಕನಸ್ನ್ಯಾಗ ಅಂತೇಳಿ. ನಾನು ಅಲ್ಲೇ ಬಾಜುನ ಮಕ್ಕೊಂಡಿರ್ತೇನ್ರಿ, ನೋಡ್ತೇನ್ರಿ ಇವತ್ತು ಹೆಂಗ ದೇವ್ ಬಂದ್ ನಿಮ್ಮನ್ನ ಎಬಸ್ತತಿ ಅಂತ ಹೇಳಿ.
ಇವತ್ತು ಅಲ್ಲೇ ಮಕ್ಕೋತೀರಾ ನೀವು ನನ್ನ ರೂಮ್ನ್ಯಾಗ?
ಐ ಮತ್ ಬೀಗ್ರ ಅಲ್ರಿ, ನಮ್ಮ ಮನಿಗ್ ಬಂದಿದ್ದು ಅತಿಥಿ ಅದೀರಿ ನೀವು, ನಿಮ್ಮನ್ನ ಒಬ್ರು ನಮ್ಮ ಮನ್ಗ ಸಾಕಾಕತ್ತನ್ರಿ? ಬ್ಯಾಡ್ರಿಪ್ಪ, ಒಬ್ರ ಮಕ್ಕೊಂದು ಹೆದರ್ಗಿದ್ರಿ ಅಂದ್ರ ಏನ್ ಮಾಡುದ್ರಿ? ನಮ್ಮ ಮನಿಗ್ ಬಂದು ಮತ್ತ ಹೆದ್ರಿರ್ ಅಂತೇಳಿ ಇದಕ್ಕತ್ರಿಪ್ಪ, ಬ್ಯಾಡ್ರಿ. ನಿನ್ನೆ ನಾ ಬಾಜು ಮಕ್ಕೊಂಡ ಅಷ್ಟ್ ಹೆದ್ರಿರಿ ನೀವು, ಇನ್ನ ಒಬ್ರ ಮಕ್ಕೊಂಡ್ರ ಹೆದರುದಿಲ್ಲನ್ರಿ? ಹೌದಾ ಪಾರಕ್ಕ, ಪಾಪ ಒಬ್ರ ಮಕ್ಕೊಂಡು ಮತ್ತ ಅಲ್ಲ ನಿನ್ನೆ ನೀ ಅದಿ ಅಂತೇಳಿ ನಿನ್ನೆ ಹುಷಾರವ್ರು ನೀಲಿಲ್ಲ ಅಂದ್ರೆ ಏನ್ ಮಾಡ್ತಿದ್ರು? ಬ್ಯಾಡ ಪಾರಕ್ಕ, ಅವ್ರೊಬ್ಬರನ್ನ ಮನೆಗಸಬೇಡ ನೀನು, ನೀನು ಮಕ್ಕೋ ಬಾಜುಕ.
ಬ್ಯಾಡ್ರಿ ಬ್ಯಾಡ್ರಿ ಬ್ಯಾಡ್ರಿ, ನಂಗೆ ರೂಢಿ ಐತ್ರಿ ಒಬ್ಬಕ್ಕೆ ಮಕ್ಕೊಂಡು, ನಾ ಎಲ್ಲ ಮಕ್ಕೋತೇನ್ರಿ. ಬ್ಯಾಡ್ರಿ, ನಿಮ್ಮ ಕೋನೆದ ನೀವು ಮಕ್ಕೋರಿ, ನಾನು ಒಬ್ಬಕ್ಕೆ ಮಕ್ಕೋತೇನ್ರಿ, ನನಗೇನು ರೂಢಿ ಐತ್ರಿ ಎಲ್ಲ.
ಹಂಗಂತೀರ?
ಅಯ್ಯೋ ಪಾರಕ್ಕ, ಅವ್ರ ಹಂಗ ಅಂತಾರ. ಬ್ಯಾಡ, ಅವ್ರೊಬ್ಬರನ್ನ ಮಕ್ಕೊಳಕ ಬಿಡಾಕ ಹೋಗ್ಬೇಡ ನೀನು.
ಏ ಇಲ್ರಿ ಇಲ್ರಿ, ನಾ ಏನ್ ಹಂಗ ನಾತಿಲ್ರಿ. ನನಗೊಬ್ಬಕ್ಕೆ ಮಕ್ಕೊಂಡು ರೂಢ ಐತ್ರಿ, ನಾ ಎಲ್ಲ ಒಬ್ಬಕ್ಕೆ ಮಕ್ಕೋತನ್ರಿ.
ಏ ಇಲ್ ಬಿಡ್ರಿ, ಆದ್ರೂ ಹೆದರ್ಕೇರಿ. ನಿನ್ನೆ ಪಾಪ ಮತ್ತ ಅದ್ರಾಗ ದೇವ್ ಗಿವ್ ಬಂದ ಅನ್ನಕತ್ತಿದ್ರಿ ಕನಸ್ನ್ಯಾಗ. ಇವತ್ತು ಬಂದು ಅಂದ್ರ ಏನ್ ಮಾಡುದ್ರಿ? ಬ್ಯಾಡ್ರಿ, ಹಂಗೆಲ್ಲ ಇದನ್ ಮಾಡ್ಬೇಡ್ರಿ ನೀವು. ಹೇಳಾಕ್ ಬರುದಿಲ್ರಿ, ಇದು ನಮ್ಮ ಊರು ಮೊದ್ಲ. ನೀವು ಹೊಸ್ದಾಗಿ ಬಂದಿರಿ, ನಿಮ್ಗ ಗೊತ್ತಿಲ್ಲ ಇಲ್ಲಿದೆಲ್ಲ. ಪಾರಕ್ಕ ಅವ್ರ ಹಂಗ ಅಂತಾರ, ನಿನಗ ನಿಗ್ರಕತ್ತಂತೇಳಿ ಇವ್ರು ಬ್ಯಾಡ ಅಂತಾರ. ನೀನು ಅವ್ರ ಮಾತು ಕೇಳಬೇಡ, ನೀನು ಇವತ್ತು ರಾತ್ರಿ ಅವ್ರ ಕೋಣೆದಾಗ ಮಕ್ಕೊಂಬಿಡು. ಹಂಗಂತ ಅಲ್ಲೇ ಕಲ್ಲವ? ಹೌದ್ರಿ ಬೀಗ್ರ, ಕಲ್ಲವ್ ಹೇಳುದು ಕರೆ ಐತ್ರಿ. ಪಾಪ ನಿಮ್ಮನ್ನೊಬ್ಬರನ್ನ ಮನ್ಗುಸೋದ್ ಬ್ಯಾಡ್ರಿ. ನಾನು ಇವತ್ತು ಅಲ್ಲೇ ಬರ್ತೇನೆ ತಗೋರಿ. ಇವತ್ತ ಚಂದಾಗಿ ನಿದ್ದೆ ಮಾಡಂತ್ರೆ ನೀವು. ನೋಡೇ ಬಿಡ್ತೇನ್ರಿ ನಾನು, ಯಾ ದೇವ್ ಬರ್ತತಿ, ಯಾ ಹಾಡ್ ಹಾಡ್ತತಿ ಅಂತೇಳಿ.
ಹಾಂ ಹ್ಞೂ ಹ್ಞೂ ಆತ್ರಿ, ಅಲ್ಲೇ ಮಕ್ಕೋತೀರಿ? ಆತ್ರಿ, ಅಲ್ಲೇ ಮಕ್ಕೊಳ್ಳೋಣ ತಗೋರಿ. ಇವತ್ತು ನಾ ಏನಾರ ಈಕಿ ಕೂಡ ಮಕ್ಕೊನ್ನಿ ಅಂದ್ರೆ ಮುಗ್ದ ಹೊಕ್ಕತ್ ನನ್ನ ಕತಿ. ನಿನ್ನೆ ಅದ್ರಾಗ ಮೊದ್ಲ ನಿದ್ದಿಲ್ಲ, ಮತ್ತಿವತ್ತು ಅದ ಕತಿ ಅಂತಂದ್ರ ಮುಗಿತ, ಶಿವನ ಪಾದನ ಸೇರ್ತಾನೆ ನಿದ್ದಿಲ್ಲುಲೆ. ನಿನ್ನೆ ವೆರೈಟಿ ವೆರೈಟಿ ಹಾಡು ಹಾಡ್ತೇಳಿ ತಿಂದಾಳ, ಇವತ್ತ ಯಾ ಹಾಡು ಹಾಡಕ್ ಪ್ರಿಪೇರ್ ಅಕ್ಕಾಳೋ ಯಾರಿಗ್ ಗೊತ್ತ ಯವ್ವ. ದೇವ್ರೇ, ನೀನೇ ಕಾಪಾಡ್ಬೇಕು ನನ್ನ.
ಇದೆಲ್ಲಿದ ಪಾರಕ್ಕ ಪುಂಡಿ ಪಲ್ಲೆ? ಎಂತ ಚಲೋ ಐತಲ್ಲ ಹಚ್ಚಾಗ? ನಮ್ ಹಿತ್ಲಾಗಿಂದೆ ಕಲವ. ಅಯ್ಯೋ, ಎಂತ ಚಲೋ ಆಗೈತೆ ಪಾರಕ್ಕ. ನನಗೊಂದಿನ ಕೊಡೆಯವ, ನಾನು ಬಿಸಿ ರೊಟ್ಟಿ ಪುಂಡಿ ಪಲ್ಯ ಮಾಡ್ತೇನಂತೊಂದಿನ. ಈ ವೈಲೇ ಕಲವ, ಒಯ್ತೀನಿ ಹಂಗಾರ ಇವತ್ತ ತಗೊಂಡು ಹೋಗ್ಬಿಡ್ದನ. ನಾನು ಮೊನ್ನೆರ ಮಾಡಿದ್ದೀವಿ, ಮೊನ್ನೆೊಮ್ಮೆ ಮುರಿದಿದ್ನೆ, ಮತ್ತೆ ಚಿತ್ತಿತ್ತದ ಎಳೆದ ಎಳೆದ ಮುರ್ಕೊಂಬಂದಿದ್ನಿ. ಇದನ್ನ ಓದ್ಬಿಡು, ನಾ ಮತ್ ಮಾಡ್ತೇನಂತ. ಬೇಡ ಪಾರಕ್ಕ, ಇವತ್ತ ನೀ ತಿನ್ಬೇಕಂತ ಹೇಳಿ ಮುರ್ಕೊಂಬಂದಿ, ಬೇಡ, ಇವತ್ತ ನೀವು ಮಾಡ್ರಿ, ನನಗ ಇನ್ನೊಮ್ಮೆ ಕೊಡಂತೆ. ಅಷ್ಟಕ್ಕೂ ನಾ ಈಗ ಅಡ್ಗೆ ಮಾಡಿಟ್ ಬಂದ್ಬಿಟ್ಟನಿ, ರೊಟ್ಟಿ ಬದ್ನಿಕಾಯಿ ಪಲ್ಯ ಮಾಡೇನಿ, ಮತ್ತೆ ಇದನ್ನ ಸೋಸಿ ಮಾಡುಗುಟ್ಲೆ ಬೇಡ. ನೀನು ಇವತ್ತು ಮಾಡಿ, ನನಗ ನಾಳೆರ ನಾಡ್ದರ ಕೊಡುವಂತೆ. ಹ್ಮ್ ಹ್ಮ್ ಆತ್ ತಗೊಂಗಾರ, ಇನ್ನ ಐತಿ, ಮುರ್ಕೊಂಡು ಹೋಗಂತೆ ತಗೋ. ಅತ್ತಿಯರ ಅತ್ತಿಯರ, ರೊಟ್ಟಿ ಮಾಡೀನ್ರಿ, ಚಪಾತಿನೂ ಮಾಡ್ಲೇನ್ರಿ? ಇನ್ ರೊಟ್ಟಿ ಅಷ್ಟ ಸಾಕ್ರಿ? ಒಂದ್ ನಾಲ್ಕು ಚಪಾತಿನೂ ಮಾಡಿಬಿಡ, ರೊಟ್ಟಿ ಆದ್ರೆ ಇದಾಗುದಿಲ್ಲ. ಒಮ್ಮೆ ನಿಮ್ಮ ರೊಟ್ಟಿ ತಿಂತಾನ, ಒಮ್ಮೆ ತಿನ್ನುದಿಲ್ಲ. ಚಪಾತಿ ಕೇಳ್ತಾನ, ಮಾಡಿದ ದಿನ ಕೇಳುದಿಲ್ಲ, ಮಾಡ್ಲ ದಿನ ಚಪಾತಿ ಮಾಡಿಲ್ಲ ಅಂತಾನು. ಒಂದ್ ಏಳೆಂಟು ಮಾಡಿಬಿಡು ಚಪಾತಿನು. ಆತ್ ತಗೋರಿ ಅತ್ತಿಯರ, ಹಂಗಾರ ಮಾಡ್ತಾನೆ. ಚೌಳಿಕಾಯಿ ಸೋಸಿಟ್ಟಿದ್ದೀವಲ್ರಿ ನಿನ್ ರಾತ್ರಿ, ಚೌಳಿಕಾಯಿ ಪಲ್ಯ ಮಾಡೇನ್ರಿ, ರೊಟ್ಟಿನೂ ಮಾಡೇನ್ರಿ, ಅನ್ನನೂ ಮಾಡೇನಿ, ಸಾರಟ್ಟು ಇನ್ನ ಚಪಾತಿ ಅಟ್ಟು ಮಾಡ್ತಾನೆ ತಗೋರಿ ಅತ್ತಿಯರ ಹಂಗಾರ. ಅಕ್ಕ, ನಾ ಮಾಡ್ತೇನೆ ಚಪಾತಿ, ನೀ ರೊಟ್ಟಿ ಮಾಡಿದಲ್ಲ, ನಾ ಮಾಡ್ತೇನೆ ತಗೋ ಚಪಾತಿ. ರೊಟ್ಟಿನೂ ನೀನ ಮಾಡಿ, ಅನ್ನನೂ ನೀನ ಮಾಡಿ, ಪಲ್ಯನೂ ನೀನ ಮಾಡಿ, ನಾನು ಚಪಾತಿ ಸಾರು ನಾ ಮಾಡ್ತೇನೆ ತಗೋ. ಒಂದ್ ಸ್ವಲ್ಪ ಕುಂದ್ರ, ನೀ ರೆಸ್ಟ್ ಮಾಡು, ನಾ ಮಾಡ್ತೇನೆ ತಗೋ ಚಪಾತಿ. ಏನ ಪಾರಕ್ಕ, ಒಮ್ಮೆ ನಮ್ಗಿಲ್ಲ ಇಂಥ ಬದಲಾವಣೆ ನಿನ್ ಸೊಸಿ ಒಳಗ? ನಾನು ಅದನ್ನ ಯೋಚನೆ ಮಾಡಕತ್ತನ್ಲಿ, ಮಾಡಂದ್ರು ಮಾಡ್ತಿದ್ದಿಲ್ಲ, ಇವತ್ತೇನ್ ತಾನಾಗೆ ಬಂದಾಳ ಮಾಡ್ತಾನಂತ, ಏನಾಗೈತೆ ಏನ? ಸಂಗೀತ, ಎರಡು ನಿನಗೊಬ್ಬಕ್ಕಿಗೆ ಆದ್ರೆ ಬಾಳಕ್ಕವು. ಇಲ್ಲಿ ನಡಿ, ನಾನು ಸಾರು ಮಾಡ್ತೇನೆ, ನೀ ಚಪಾತಿ ಮಾಡ್ತಾನಂದ್ರೆ ಮಾಡು, ಇಲ್ಲ ಅಂದ್ರೆ ಒಂದ್ ಕೆಲಸ ಮಾಡೋಣ, ಚಪಾತಿ ಇಬ್ರು ಕೂಡ ಮಾಡೋಣಂತ, ಸಾರ್ ಬೇಕಂದ್ರೆ ನೀ ಮಾಡುಂತೆ. ಅಯ್ಯೋಕ್ಕ ಇಲ್ಲ, ನನಗೇನ್ ಭಾಳ ಆಗುದಿಲ್ಲ, ನೀನು ರೊಟ್ಟಿ ಮಾಡಿ, ಅನ್ನ ಮಾಡಿ, ಪಲ್ಯ ಮಾಡಿ, ನಿನಗೆ ಭಾಳ ಆಗುದಿಲ್ಲನ? ಬೇಡ ಬೇಡ, ಚಪಾತಿ ಎಷ್ಟೊತ್ತೆ ನಾ ಮಾಡ್ತೇನಂತ, ಸಾರ್ನು ನಾನು ಮಾಡ್ತೇನಂತ, ನೀ ಕುಂದ್ರ ಸ್ವಲ್ಪ ರೆಸ್ಟ್ ತಗೋ. ಹಂಗಲ್ ಸಂಗೀತ, ಈಗ ಮಾಡೋದಂತ್ರು ಮಾಡಿ ಹೋಗೈತೆ, ಇಲ್ಲಿ ನಡಿ, ಚಪಾತಿ ಮಾಡಾಕ ನಾನು ಒಂದ್ ಸ್ವಲ್ಪ ಕೈ ಗೂಡಿಸ್ತಾನೆ, ಇಬ್ರು ಕೂಡ ಚಪಾತಿ ಮಾಡೋಣಂತ, ಸಾರ್ ನೀ ಒಬ್ಬಕ್ಕೆ ಮಾಡುಂತೆ. ಅಯ್ಯೋ ಬೇಡಕ್ಕ, ನಾ ಎಲ್ಲ ಮಾಡ್ತೇನಂತೆ, ನೀ ಏನ್ ತಲೆ ಕೆಡ್ಸ್ಕೋಬೇಡ, ನೀ ಈಗೆಲ್ಲ ಮಾಡಿ ನಾ ಮಾಡ್ತೇನಂತ ತಗೋ. ಹಂಗಲ್ ಸಂಗೀತ, ಏ ಆಕಿ ಮಾಡ್ತಾನ ಅನ್ನಕತ್ತಿಲ್ಲ, ಮಾಡ್ತಾಳಂತ ಬಿಡೋಕಿ. ನೀ ಏನ್ ಎಲ್ಲದಕ್ಕೂ ನಾನು ಮಾಡ್ತೇನೆ ನಾನು ಮಾಡ್ತೇನೆ ಅಂತೀಯಲ್ಲ. ಈಗ ಮಾಡಿ ಇಲ್ಲ ನೀ ರೊಟ್ಟಿ ಮಾಡಿ, ಅನ್ನ ಮಾಡಿ, ಪಲ್ಯ ಮಾಡಿ. ಆಕಿ ಮಾಡ್ತಾನೆ ಅನ್ನಕತ್ತಾಳು, ಮಾಡ್ತಾಳ ಬಿಡೋಕಿ. ಹೋಗಿ ಮತ್ತೆ ಬೇರೆ ಏನಾರ ಇದ್ರು ನೋಡೋಗು, ಇಲ್ಲ ಇಲ್ಲ ಅಂದ್ರೆ ಒಂದಿಟ್ಟು ಕುಂದಿರ್ತಾನಂದ್ರ ಕುಂದ್ರೋಗ ಒಂದ್ ಅರ್ಧ ತಾಸು, ಆಕೆಲ್ಲ ಮಾಡ್ತಾಳ, ಹೋಗಿ ನೀನು.
ಹೌದಾ ತಂಗಿ, ಆಕೆ ಮಾಡ್ತಾನ ಅನ್ನಕತ್ತಾಳ ತಗೋ, ಮಾಡ್ತಾಳ. ಎಲ್ಲ ಬರ್ತೈತೆ ಆಕಿಗೂ ನಮ್ಮ ಸಂಗೀತಾಗೂ. ನೀನು ಚಿಂತೆ ಮಾಡ್ಬೇಡ. ಏನ್ ಎಲ್ಲ ನೀ ಒಬ್ಬಕ್ಕೆ ಮಾಡ್ಬೇಕು ಅನ್ನೋದೇನು ರೂಲ್ ಇಲ್ಲ. ಆಕಿ ಮಾಡ್ತಾನ ಅಂದಾಳು, ಮಾಡ್ತಾ ತಗೋ. ನೀನು ಸ್ವಲ್ಪ ಹೋಗಿ ರೆಸ್ಟ್ ತಗೋಗು.
ಹಾ ಹ್ಞೂ ಆತ್ರಿ ಹಂಗಾರ. ಅತ್ತಿಯಾರ ಚಾದು ಕಾಸು ಕೊಡ್ಲೇನ್ರಿ? ನೀ ಕೇಳಾಕತ್ತೀಯ ಇದನ್ ಮಾತು? ಬೇಡವಾ, ಚಾದು ಬೇಡ, ಆಗಲೇ ಕುಡ್ದೀವಿ, ಬೇಡ ತಗೋ, ಚಾದು ಬೇಡ. ಚಪಾತಿ ಮಾಡ್ತೇನಂದೆಲ್ಲ ಮಾಡು, ಚಪಾತಿ ಮಾಡು. ನಿಮ್ ಚಿಗವಾರ್ ಕುಡಿತಾರನ ಕೇಳು, ಬೀಗ್ರ ಕುಡಿತೀರೇನ್ರಿ ಚಾ?
ಹಾ ವಲ್ರಿ ವಲ್ರಿ ಸಂಗೀತ, ನಂಗೇನ್ ಬೇಡ ವಚ್ಚ, ಅಡ್ಗೆ ಮಾಡೋಗ್ ನೀನು.
ಹ್ಞೂ ಆತ್ ತಗೋ ಆಂಟಿ, ಮತ್ತೆ ಯಾರಿಗೂ ಬೇಡ ಅಂದ್ರೆ ಚಾ ಆತ್ ತಗೋ, ಚಪಾತಿ ಮಾಡ್ತೇನಂತ ನಾನು. ಏನು ಪಾರಕ್ಕ, ಒಮ್ಮಿನೊಮ್ಮಿಲೆ ನಿನ್ ಸೊಸಿ ಇಷ್ಟು ಬದಲಾಗ್ಬಿಟ್ಟಾಳು, ಏನು ಜಾದು ಮಾಡಿ ಅಂತ ನಾನು ನನಗೂ ಅದ ತಿಳಿವಲ್ಲಿ. ಏನಾಗೈತೆ ಏನು ಏನು ನಾನು ಏನು ನೋಡಕತ್ತ ಅನ್ನೋದು ಗೊತ್ತಾಗವಲ್ ನನಗೆ, ಇಷ್ಟು ಬದಲಾಗ್ಬಿಟ್ಟಾಳು. ನನಗೆ ಅನ್ನಿಸ್ತತಿ ಅವ್ರ ಚಿಗೋ ಬಂದಾಳಲ್ಲ, ಏನಾರ ಬುದ್ಧಿ ಹೇಳಿರ್ಬೇಕು, ಅದಕ್ಕೆ ಬದಲಾಗ್ಯಾಳ ಅನ್ನಿಸ್ತದಕ್ಕೆ. ಯಾರ ಈ ಇಂಗ್ಲೀಷ್ ಆಂಟಿನ ಈಕಿ ಬುದ್ಧಿ ಹತ್ತಾಳ ನಿನಗೆ ಹಂಗ ಅನಿಸ್ತತೆ? ನನಗೆ ಯಾಕ ಇದುವ ಏನ್ ಹೇಳಾಳ ಏನ ಈ ಇಂಗ್ಲೀಷ್ ಆಂಟಿ, ಒಮ್ಮಿನೊಮ್ಮಿಲೆ ಹೆಂಗ ಬದಲಕ್ಕಾಳಿಕಿ ಅಂತ. ಏ ಹೋಲ್ ಬಿಡ್ಲೆ, ಏನಾರ ಹೇಳವಳ, ಬದಲಾಗ್ಯಾಳಲ್ಲ ನನ್ ಸೊಸಿ, ಅಷ್ಟ ಸಾಕು. ಎಲ್ಲಾರು ಚಂದಾಗಿ ನಕ್ಕೊಂತ ಕೆಲ್ಕೊಂತ ಇದ್ರೆ ಸಾಕಪ್ಪ, ಎದಕ್ ಬೇಕಾಗೈತಿ, ಏನಾರ ಹೇಳವಳು, ಹೋಗ್ಲಿ ಬಿಡು.
ಹಾ ಅಡ್ಡಿ ಇಲ್ಲ ಸಂಗೀತ, ನಾ ಹೇಳಿದ್ದ ಟ್ರ್ಯಾಕ್ನ್ಯಾಗ ಬರಾಕತ್ತಾಳ. ಪರವಾಗಿಲ್ಲ, ನನ್ನ ಮಾತು ಕೆಲಸ ಮಾಡೈತಿ. ಹಾ ಹಿಂಗ ಎಲ್ಲ ಹೇಳ್ಕೊಂತ ಹೇಳ್ಕೊಂತ ಆಕಿ ಪೂರ್ತಿಯಾಗಿ ನನ್ನ ಮಾತು ಕೇಳುವಂಗ ಮಾಡ್ಬೇಕು ನಾನು.
ಈ ವಿಡಿಯೋ ನಿಮಗೆ ಇಷ್ಟ ಆಗಿತ್ತಂದ್ರೆ ದಯವಿಟ್ಟು ಈ ವಿಡಿಯೋಕ್ಕೆ ಲೈಕ್ ಮಾಡಿರಿ, ಹಂಗೆ ನಿಮ್ಮ ಫ್ರೆಂಡ್ಸಿಗೆ, ಫ್ಯಾಮಿಲಿ ಮೆಂಬರ್ಸ್ಗೆ ಎಲ್ಲರಿಗೂ ಶೇರ್ ಮಾಡಿರಿ. ಹಂಗೆ ಯಾರು ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ.
ಹಂಗ ನಿಮ್ಮ ಫ್ರೆಂಡ್ಸಿಗದು ಹೇಳ್ರಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಕ್ಕೆ, ನೀವು ಸಬ್ಸ್ಕ್ರೈಬ್ ಮಾಡ್ರಿ.
ಪ್ರತಿದಿನ ಹೊಸ ಹೊಸ ವಿಡಿಯೋ ಹಾಕ್ತಿರ್ತೇವಿ, ನೋಡ್ರಿ, ನಮಗೆ ಸಪೋರ್ಟ್ ಮಾಡಿರಿ.
Thanks ರೀ, ಮರಿಬೇಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ.